ನನ್ನ ಮಗಳು ನೀವು ಯಾಕೆ ನೋಡ್ತೀರಾ? 6 ತಿಂಗಳು ಬಸರಿನ ತೆಗ್ದಿದ್ದಾನೆ ದೊಡ್ಡಮ್ಮ, 6 ತಿಂಗಳು ಬಸರಿನ ಅಭ್ಯಾಸ ಮಾಡಿರೋದು, ಅದು ಮಾಡಿಸಿದ್ದಾನೆ. ನಾನು ಮಾತ್ರ ನಾನು ಬರಲ್ಲ ಮನೆಗೆ, ನನ್ನ ಮಗುನ ಸಾಕ್ತೀನಿ, ನಾನು ಅಲ್ಲೇ ಇರಬೇಕು. ಯಾಕೆ ತೆಗ್ದೆ? ನನಗೆ ಇವಾಗ ಯಾರು ನೋಡ್ಕೊಳ್ಳೋರು ಇದ್ದಾರೆ? ನಾವು ಆವಾಗ ಬಸರಿಗೆ ಹೋಗಿಲ್ಲ, ನಮ್ಮ ತಂಗಿದು ಡೆಲಿವರಿ ಇತ್ತು, ಇಲ್ಲಾಂದರೆ ನಾನು ಹೋಗ್ತಾ ಇದ್ದೆ. ಅದೇ ಡೇಟಿಗೆ ನಮ್ಮ ತಂಗಿಗೆ ಆಪ್ರೇಷನು ಮಗು. ಆವಾಗ ನನಗೆ ಅಲ್ಲಿ ಹೋಗೋಕ್ಕಾಗಿಲ್ಲ, ನಾರ್ಮಲ್ ಡೆಲಿವರಿ ಆಸ್ಪತ್ರೆಗೆ ಹೋದೆ, ಅವ್ರು ಕರ್ಕೊಂಡು ಹೋಗ್ಬಿಟ್ರು. ಯಾರು ಅವ್ರು ಕರ್ಕೊಂಡು ಹೋಗ್ಬಿಟ್ರು ಅವ್ರ ಮನೆಗೆ. ಆಮೇಲೆ ನಾನು 15 ದಿವಸ ICU ಇಟ್ಕೊಂಡು ಇವಳಿನ ನಾನು ಇಲ್ಲೇ ಇದ್ಬಿಟ್ಟೆ. ಅದನ್ನೆಲ್ಲ ಚುಚ್ಚಿ ಚುಚ್ಚಿ ಹೇಳೋದಂತೆ, ನಿನಗೆ ಯಾರು ಬಂದಿಲ್ಲ ಯಾರು ಬಂದಿಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ, ಸರಿ ನಾವೇ ಹೋಗೋಣ ಅಂತ ನಾನು ಹೋದರೆ 1.5-2 ಗಂಟೆ ಕೂತಿ ನಿಂತಿದ್ದೀನಿ ಅವ್ರ ಮನೆಯಲ್ಲಿ. ಅವ್ರ ಮೈದ್ನ ಹೇಳ್ತಾನೆ, ನೀನು ಏನು ಹೆಂಗೆ ಅವರು ನಮಗೆ ಯಾರಿಗೆ ಇಷ್ಟ ಇಲ್ಲ, ಅವಳು ಇಷ್ಟ ಇಲ್ಲ, ಅವಳು ಹೆಂಗೆ ಬಂದ್ಲು ಹಂಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಂದ್ಲು ಅಂದ. ಅದಕ್ಕೆ ನಾನಂದೆ, ಏಯ್ ಅವ್ರ ಗಂಡ ಹೇಳಿ, ನೀನು ಹೇಳ್ಬೇಡ ಮಾತು, ನಿನಗೆ ಹೇಳೋ ಅಧಿಕಾರ ಇಲ್ಲ, ಅವ್ರ ಗಂಡ ಹೇಳಿ. ಅವ್ರ ಗಂಡ ಏನಂದ, ನನಗೆ ಇಷ್ಟ ಇಲ್ಲ, ನಮ್ಮ ಕುಟುಂಬದಲ್ಲಿ ಇಷ್ಟ ಇಲ್ಲ ಅಂದರೆ ನನಗೆ ಇಷ್ಟ ಇಲ್ಲ, ಕರ್ಕೊಂಡು ಹೋಗಂದ. ಸರಿ ಇವಳು ಏಯ್ ಬಾರೆ ಅಂದೆ, ಬಾ ಮನೆಗೆ ಹೋಗೋಣ. ನಾನು ಬರಲ್ಲ, ನಾನು ಬರಕ್ಕೆ ಬಂದಿಲ್ಲ, ನಾನು ಬಾಳಕ್ಕೆ ಬಂದಿರೋದು, ಸತ್ರನೂ ಇಲ್ಲೇ ಇರೋದು, ಬಾ ನಾನು ಬದುಕಿದ್ರು ಇಲ್ಲೇ ಇರೋದು ಅಂತ ಅಂದ್ಲವಳು. ಸಾಯಿಸ್ಬಿಟ್ರು.